ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇಲ್ಲಿ ಚೆನ್ನಾಗಿದ್ದೇನೆ. ಇವತ್ತು ನಾನು ನಿಮಗೊಂದು ಸೋರೆಕಾಯಿದು ಮಣ್ಣಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾನು ಬೆಲ್ತಕ್ಕಿ ಅರ್ಧ ಕಪ್ಪು ಒಂದು ಗಂಟೆ ನೆನೆಸಿಟ್ಟಿದ್ದೇನೆ ತೊಳ್ಕೊಂಡು. ಅದನ್ನು ಹಾಕ್ಕೊಂಡು ಮತ್ತು ನಾಲ್ಕೈದು ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಮತ್ತು ಅದಕ್ಕೆ ಹಸಿ ಇರುವಂಥ ತೆಂಗಿನಕಾಯಿ ಒಂದು ತುರಿದಿಟ್ಟಿದ್ದೇನೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಹಸಿ ತೆಂಗಿನಕಾಯಿ ಹಾಕೋದು ಯಾಕೆಂದರೆ ನಾನದು ರುಬ್ಬಿಕೊಂಡು ಹಾಲು ತೆಗಿತಾ ಇದ್ದೇನೆ, ಅದಕ್ಕೋಸ್ಕರ ಹಸಿ ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ಹಸಿ ತೆಂಗಿನಕಾಯಿ ಹಾಕಿದರೆ ಮಣ್ಣಿ ತುಂಬಾ ಚೆನ್ನಾಗ್ತದೆ, ಅದಕ್ಕೋಸ್ಕರ ಹಸಿ ತೆಂಗಿನಕಾಯಿ ಹಾಲು ತಗೊಂಡು ಹಾಕ್ತಾ ಇದ್ದೇನೆ. ಸೋರೆಕಾಯಿ ಮಣ್ಣಿ ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಮನೆಯಲ್ಲೆಲ್ಲ ಇದನ್ನು ಜಾಸ್ತಿ ಮಾಡ್ತಾರೆ. ನನ್ನ ಅಪ್ಪನಿಗೆಲ್ಲ ತುಂಬ ಇಷ್ಟ ಇದು ಸೋರೆಕಾಯಿದು ಮಣ್ಣಿ ಅಂದರೆ. ನಾನು ಸಹ ಇಲ್ಲಿ ಮಾಡಿ ನೋಡ್ತಾ ಇದ್ದೇನೆ. ಫಸ್ಟ್ ನಾನು ಹಾಲು ತಗೊಂಡು ಅದನ್ನು ತೆಗೆದಿಡ್ತಾ ಇದ್ದೇನೆ. ಮತ್ತೊಮ್ಮೆ ತೆಗೆದ ಹಾಲಲ್ಲಿ ನಾನು ಸೋರೆಕಾಯಿಯನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ನೀರು ಹಾಕ್ಕೊಂಡು ಬೇಯಲಿಕ್ಕೆ ಇಡುವುದಿಲ್ಲ. ಆ ನೀ ಮತ್ತೊಮ್ಮೆ ಹಾಲು ತಗೊಂಡೆಲ್ಲ ಎರಡನೇ ಸರಿದು ಹಾಲನ್ನು ಹಾಕ್ಕೊಂಡು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಸೋರೆಕಾಯಿ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ ಬೇಯುವಾಗ. ಸೋರೆಕಾಯಿ ನಾವು ಪಲ್ಯ ಅದೆಲ್ಲ ಮಾಡಿದರೆ ಅದು ಸ್ವಲ್ಪ ಚಪ್ಪೆ ಥರ ಆಗ್ತದೆ, ಅದನ್ನು ಯಾರು ಸಹ ಇಲ್ಲಿ ತಿನ್ನೋದಿಲ್ಲ. ಅದಕ್ಕೋಸ್ಕರ ನಾನು ಸೋರೆಕಾಯಿ ತಂದು ಮಣ್ಣಿ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ಜ್ಯೂಸ್ ಮಾಡೋದು, ಇದನ್ನು ಬೇಯಿಸಿ ಜ್ಯೂಸ್ ಮಾಡ್ತಾ ಇದ್ದೇನೆ. ಉಪ್ಪು ಹಾಕ್ಕೊಂಡು ಬೇಯಲಿಕ್ಕಿಟ್ಟಿದ್ದೆ. ಇನ್ನು ಇದೀಗ ಬೆಂದ ಮೇಲೆ ನಾನು ಇದನ್ನು ಒಂದು ಮುನ್ನೂರು ಗ್ರಾಮ್ಸಷ್ಟು ಬೆಲ್ಲ ತಗೊಂಡಿಟ್ಟಿದ್ದೇನೆ ಕಟ್ ಮಾಡಿಕೊಂಡು. ಇದೀಗ ಬೆಂದಿದೆ. ಇದನ್ನು ವಿಸಿಲ್ ತಗೊಂಡು ಮತ್ತು ಇದಕ್ಕೆ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಸ್ವಲ್ಪ ಉಳಿದ ಹಾಲನ್ನು ಸಹ ಅದಕ್ಕೆ ಹಾಕ್ಕೊಂಡೆ ನಾನು. ಇನ್ನು ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೇನೆ. ಬೆಲ್ಲ ಹಾಕ್ಕೊಂಡು ಒಮ್ಮೆ ಕುದಿ ಬರುವಾಗ ಮತ್ತು ನಾನು ಫಸ್ಟ್ ಹಾಲು ತಗೊಂಡಿಟ್ಟಿದ್ದಲ್ಲ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಮನೆಯಲ್ಲಿ ನೀವು ಸಹ ಪಲ್ಯ ಮಾಡೋದಕ್ಕಿಂತ ಪಲ್ಯ ಮಾಡಿದರೆ ಯಾರಿಗೆ ಸಹ ಇದು ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ಮಣ್ಣಿ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇದು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳ್ತಾರೆ, ಅದಕ್ಕೋಸ್ಕರ ಮಾಡಿದೆ ನಾನು. ನೀವು ಸಹ ಇದೇ ಥರ ಸೋರೆಕಾಯಿ ತಂದರೆ ಈ ಥರ ಮಾಡಿ, ತುಂಬಾ ಟೇಸ್ಟಾಗಿತ್ತು.
ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ಇದನ್ನು ಎರಡನೇ ಫಸ್ಟ್ ಹಾಲು ತಗೊಂಡಿಟ್ಟಿದ್ದಲ್ಲ, ಅದನ್ನು ಸಹ ಹಾಕಿದ್ದೇನೆ. ಇದೇನು ಕುದಿ ಬರುವಾಗ ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬರ್ತದೆ. ಯಾಕಂದರೆ ಇದಕ್ಕೆ ನಾವು ಅಕ್ಕಿ ಸ್ವಲ್ಪ ಹಾಕಿದ್ದೇನಲ್ಲ, ಅದರಿಂದ ಅದು ಮಣ್ಣೆ ಆಗಿ ಬರ್ತದೆ ಬೇಯುವಾಗ. ಹತ್ತು ನಿಮಿಷ ಕುದಿಸಿ ಮತ್ತೆ ಒಂದು ಬಾಳೆ ಎಲೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಅದನ್ನು ಟೇಸ್ಟ್ ನೋಡ್ತಾ ಇದ್ದೇನೆ. ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ತೆಂಗಿನಕಾಯಿ ಒಂದು ತೆಂಗಿನಕಾಯಿ ಹಾಕಿದ್ದೇನಲ್ಲ, ಅದು ಹಸಿ ತೆಂಗಿನಕಾಯಿ, ಅದರ ಹಾಲು ಹಾಕೋದ್ರಿಂದ ತುಂಬಾ ಟೇಸ್ಟ್ ಆಗ್ತದೆ ಇದು. ನನಗೆ ಅದು ತೆಂಗಿನಕಾಯಿದು ರುಬ್ಬ ಹಾಕ್ಕೊಂಡ್ರೆ ಅದು ಸಿಗ್ತದಲ್ಲ, ಅದಷ್ಟು ಒಳ್ಳೆಯದಾಗೋದಿಲ್ಲ. ಅದಕ್ಕೋಸ್ಕರ ನಾನು ಹಾಲು ತಗೊಂಡು ಹಾಕಿದ್ದೇನೆ. ತುಂಬ ಚೆನ್ನಾಗಿದೆ. ತುಪ್ಪದ ಜೊತೆ ಇದನ್ನು ನಾವು ತಿನ್ನೋದು ತುಂಬಾ ಟೇಸ್ಟಾಗಿರುತ್ತದೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ನೋಡಿ ತಿಂದು ಹೇಗಿರ್ತದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ. ಓಕೆ ಫ್ರೆಂಡ್ಸ್, ಬಾಯ್, ಅಸ್ಸಲಾಮ್ ಅಲೈಕುಮ್.